ಎಲ್ಲೆಲ್ಲೋ ನೀವೇ, ಎಲ್ಲೆಲ್ಲೋ ನೀವೇ.
ನೀವು ಎಂಟ್ರಿ ಬರ್ತೀರಾ ಅಂತ ಆಚೆಗೆ ಹೋಗಿದ್ದೀನಿ, ನೀವು ಒಳಗಡೆ ಹೊಂಟಾಗಿದ್ದೀರಿ.
ಸಾರಿ, ಆವಾಗಲೇ ಗೊತ್ತಾಗ್ಲಿಲ್ಲ.
ಯಾಕೆ ಸರ್, ಯಾಕೆ ಸರ್ ನಮ್ಮ ಮೇಲೆ ಹೊಟ್ಟೆ ಉರಿ ನೀವು?
ಮೇಡಮ್, ಯಾವ
ಒಳಗೆ ಹೋದ್ರೆ ನಾವೇನ್ ಮಾಡೋದು?
ಕ್ರಿಕೆಟ್ ಯಾವ್ದು ಆಡ್ತಿದ್ದೀರಾ ಈಗ? ಯಾವ ಕ್ರಿಕೆಟ್ ಆಡ್ತಿದ್ದೀರಾ?
ನಾನ್ ಕ್ರಿಕೆಟ್ QPL. ಅಲ್ಲಿ ಈ ಸಲ ಎಲ್ಲ ಇದೆ ಕಣೋ, ಕಬಡ್ಡಿ ಇದೆ, ಕ್ರಿಕೆಟ್ ಇದೆ, ಸ್ವಿಮ್ಮಿಂಗ್ ಇದೆ.
ಹೌದಾ? ಹೌದು, ಕಬಡ್ಡಿ ಇತ್ತಲ್ಲ, ಯಾಕೆ ಹೋಗಿಲ್ಲ ನೀವು?
ಸಿಕ್ಕಾಪಟ್ಟೆ ಇದೆ ಕಬಡ್ಡಿ. ಅದು ಬರೀ ಇದಕ್ಕೆ ಹೋಗಿರೋದು ಅಷ್ಟೇ, ಆಡೋದೆಲ್ಲ ಇಲ್ಲೇ ಬ್ಯಾಂಗ್ಳೂರಲ್ಲಿ.
ಹೌದಾ? ನೆಕ್ಸ್ಟ್. Okay okay okay. Cinema
cinema ಮಾಡ್ತಿದ್ದೀನಿ, ಅದಕ್ಕೆ ಟೈಮ್ ಇಲ್ಲ ಅಂದ್ರಲ್ಲ.
ನೀವು Jaggappa ಅವ್ರಿಬ್ರು ಸೇರ್ಕೊಂಡು ಸಿನಿಮಾ ಮಾಡ್ತಿದ್ದೀರಂತ, ಹೌದಾ?
ಪ್ರೊಡ್ಯೂಸ್ ನೀನ್ ಆಗ್ತೀಯಾ? ಡೈರೆಕ್ಷನ್ ಸುಕ್ಕು ಮಾಡ್ತಾರೆ
ಸಕ್ಕು ಅವರ, ಅವ್ರು ಡ್ಯಾನ್ಸರ್, ನಡ್ಕೊಂಬರೋದು
ಅವ್ರ ಡ್ಯಾನ್ಸರ್.
ಕೊರಿಯೋಗ್ರಾಫರ್.
ನೋಡಿ. ಮೇಡಮ್, ಯಜಮಾನ್ರು ಹೋಗ್ತಿದ್ದಾರೆ.
Okay, bye.
Bye bye bye, thank you, thank you.
ಅಲ್ಲಿದ್ದಾರೆ, ಅಲ್ಲಿದ್ದಾರೆ ನಿಮ್ಮ ಹೆಂಡ್ತಿ. ಅದನ್ನ ಹಂಗೆ ಹಾಕಿ. ಮೇಡಮ್, ಯಾರೋ ಬೇರೆಯವ್ರನ್ನ ಕೂಗ್ತಾ ಇದ್ರು ನೋಡಿ, ಯಾರೋ ಬೇರೆಯವ್ರನ್ನ ಕೂಗ್ತಾ ಇದ್ರು ನೀವು ಅನ್ಕೊಂಡು. ಅವರಲ್ಲ, ಅವರು ನಿಮ್ ಬೇರೆ ಮಿಸ್ಸಸ್ ಅನ್ಕೊಂಡು ನಾವು ಬೇರೆಯವ್ರನ್ನ ಕೂಗ್ತಾ ಇದ್ರು.
ಏನ್ ಸಕ್ಕು ನೀನು ಫ್ರೆಂಡ್ ಫ್ರೆಂಡು ಅಂತ ಯಾಕೋ ತಂಗಿ ಆಗಕ್ಕೆ ಹೋಗ್ತಾ ಇದ್ಯಾ?
ನಾನ್ ವಿಡಿಯೋ ಮಾಡ್ಬೇಕು. ಏನೋ ನಾನು ಮಾಡಲ್ಲ, ನಾನು ಮಾಡಲ್ಲ. ಏನದು?